ಅಪ್ಪ, ಇಂದು ಹೊಲಕ್ಕೆ ಹೋಗಿ ಎತ್ತುಗಳನ್ನು ಮೇಯಿಸಿಕೊಂಡು ಬರುತ್ತೇನೆ.
ಇದೇನಪ್ಪ, ನಿನ್ನೆನೆ ಧಾರವಾಡದಿಂದ ಬಂದಿರ್ವಿ, ಹಾಕಿದ ಪ್ಯಾಂಟ್ ಸಹ ಕಳೆದಿಲ್ಲ. ನಾನೇ ಹೋಗುತ್ತೇನೆ. ನೀನು ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗಿದ್ದೀಯಲ್ಲ, ಅಷ್ಟೇ ಸಾಕು. ನಮ್ಮ ಬರ್ಮ್ಯ ಗುರುಣ್ಯ ಶಂಕ್ರ್ಯ ಚಿದಾನಂದ ನಿನ್ನ ಮಗ ಪಾಸ್ ಆಗ್ಯಾನೋ ಫೇಲ್ ಆಗ್ಯಾನೋ ಅಂತ ಕೇಳ್ಯಾರ. ಆವಾಗ ನನ್ನ ಮೀಸೆ ಮೇಲೆ ಕೈ ಹಾಕಿ ಹೇಳಿನಿ, ನನ್ನ ಮಗ ಫಸ್ಟ್ ಕ್ಲಾಸಿನಲ್ಲಿ ಪಾಸ್ ಆಗ್ಯಾನ ಅಂತ.
ಇರಲಿ ಅಪ್ಪಾಜಿ, ಇಂದು ಊಟಕ್ಕೆ ನುಚ್ಚು ಮಾಡಲು ಅಥವಾ ಮುದ್ದೆ ಮಾಡಲು?
ಅಪ್ಪ ಮಗನೇ, ನೀನು ಅಡಿಗೆ ಮಾಡಿದರೆ ಮುಗೀತು ಕತೆ. ಮೊನ್ನೆ ಸಲ ಬಂದಾಗ ಸಜ್ಜಕ ಮಾಡಿದ್ಯಲ್ಲ, ಸಕ್ಕರೆ ಹಾಕುವ ಬದಲು ಉಪ್ಪು ಹಾಕಿದ್ದಿ. ಅದು ಎಲ್ಲ ಬೇಡ, ನನಗಂತೂ ಇನ್ನು ಅಡಿಗೆ ಮಾಡೋದು ಆಗುವುದಿಲ್ಲ. ಅದಕ್ಕಾಗಿ ಒಂದು ಸೊಸೆ ಹುಡುಕಿದ್ದೇನೆ. ಇನ್ನು ಒಂದೇ ವಾರದಲ್ಲಿ ಮದುವೆ ನಿಶ್ಚಯ ಮಾಡಿದರಾಯ್ತು.
ಯಾರ ಮದುವೆ ಅಪ್ಪಾಜಿ?
ನಂದು ದಡ್ಡ ನನ್ನ ಮಗನ, ನಿಂದಪ್ಪ. ಹುಡುಗಿ ಯಾರು ಗೊತ್ತಾ?
ಯಾರು?
ನಮ್ಮ ರಮೇಶನ ತಂಗಿ ಸುಮಿತ್ರ, ತುಂಬಾ ಜಾಣೆ.
ಅಪ್ಪಾಜಿ, ನನಗೆ ಮದುವೆ ಬೇಡ ಅಪ್ಪಾಜಿ.
ನಾನು ಎಷ್ಟು ಹೇಳ್ ನಾನು ಎಷ್ಟು ಹೇಳ್ತೇನೆ ಅಷ್ಟೇ ಕೇಳು. ಬೇಕಾದರೆ ಹಿಂದೆ ಹೋಗಿ ಹುಡುಗಿ ನೋಡಿಕೊಂಡು ಬಾ.
ಹೌದು, ತಂದೆಗೆ ತೊಂದರೆಯಾಗುತ್ತದೆ ಎಂದರೆ ನಾನು ಮದುವೆಯಾಗಲೇಬೇಕು. ಹೌದು, ರಮೇಶಿಗೆ ತಂಗಿ ಇರುವಳ, ಅದು ನನಗೆ ಗೊತ್ತೇ ಇರಲಿಲ್ಲ. ಆಗಲಿ ಅಪ್ಪಾಜಿ.
ಮಗನಿದ್ದರೆ ಹೀಗಿರಬೇಕು. ಅದು ಯಾವ ಜನ್ಮದ ಋಣಾನುಬಂಧವೋ ಏನೋ. ರಾಜೇಶ್ ಸಾಹುಕಾರರ ಮನೆಗೆ ಬೆಂಕಿ ಹಚ್ಚಿದರು. ಅದಕ್ಕಾಗಿ ನನ್ನಂಥ ದರಿದ್ರನಿಗೆ ಅಪ್ಪ ಎನ್ನಬೇಕಾಯಿತು. ಈಗ ಈ ಮಗನಿಲ್ಲದಿದ್ದರೆ ಇವರದು ಎಂಥ ಮನೆ, ಎಂಥ ದರ್ಜಿ. ಅಕಸ್ಮಾತ್ ಇವನು ನನ್ನ ತಂದೆಯಲ್ಲ, ಸಾಕು ತಂದೆ ಎಂದು ಗೊತ್ತಾದರೆ ಎಲ್ಲಿ ನನ್ನನ್ನು ಬಿಟ್ಟು ಹೋಗುತ್ತಾನೋ ಏನೋ.
ಅಪ್ಪಾಜಿ, ಏನು ಯೋಚನೆ ಮಾಡುತ್ತಿರುವೆ?
ಏನೂ ಇಲ್ಲಪ್ಪ, ಎತ್ತನ್ನು ಬಿಚ್ಚಿಕೊಂಡು ಗದ್ದೆಗೆ ಹೋಗುತ್ತೇನೆ, ನೀನು ಮನೆಯಲ್ಲೇ ಇರು.
ಇಂಥ ತಂದೆಯನ್ನು ಪಡೆದ ನಾನೇ ಪುಣ್ಯವಂತ. ತಾಯಿ ಇರದಿದ್ದರೂ ಕೂಡ ತಂದೆಯೇ ನಿಜವಾದ ತಾಯಿ ಎನ್ನುವ ಪ್ರೀತಿ ಈ ನನ್ನ ಬದಲಿದೆ. ಹಾ ಹೌದು, ನಾನು ಸುಮಿತ್ರನ್ನು ನೋಡಿಕೊಂಡು ಬರಬೇಕು.